ಸೊ ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ಡಾಕ್ಯುಮೆಂಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಒಂದು ಲೇಔಟ್ ವಿಸಿಟ್ ಮಾಡಿರೋದು. ಸೊ ನನಗೆ ತಿಳಿದಿರೋಂಗೆ ಇದು ಎರಡನೇ ವಿಡಿಯೋ ಒಂದು ಲೇಔಟ್ ಬಗ್ಗೆ, ಒಂದು ಲೇಔಟಲ್ಲಿ ಬೇಕಾಗಿರುವ ಎಮ್ಯುನಿಟೀಸ್ ಅಂದರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇರೋದು. ಸೊ ಈ ಲೇಔಟಲ್ಲಿ ಮೂಲಭೂತ ಸೌಕರ್ಯಗಳೆಲ್ಲ ಲೇಔಟೇ ಸಖತ್ತಾಗಿದೆ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತಲೇ ಇವತ್ತು ಈ ವಿಡಿಯೋ ಮಾಡಿರೋದು, ಈ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇರೋದು. ಡಾಕ್ಯುಮೆಂಟ್ ಒಂದೇ ನಿಮಗೆ ಪ್ರಾಮುಖ್ಯತೆ ಅಲ್ಲ, ಲೇಔಟಲ್ಲಿ ನಿಮಗೆ ದಿನನಿತ್ಯ ಏನೇನು ಬೇಕು ಅನ್ನೋದನ್ನು ಲೇಔಟವ್ರು ಒದಗಿಸ್ಬೇಕು. ಸೊ ಉದಾಹರಣೆಗೆ ಒಂದು ಎಕ್ಸಾಂಪಲ್ ಆಗಿ ತೋರಿಸ್ತೀನಿ ನಿಮಗೆ. ನೋಡಿ, ಮೇಯ್ನಾಗಿ ಬೇಕಾಗಿರೋದು so electric, drainage, water line ನೀಟಾಗಿ ಮಾಡಿರಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದಾಗ ನಿಮ್ಮ ಸೈಟಿನ ಕಲ್ಲು, ಸೊ ಈಸ್ಟ್ ವೆಸ್ಟ್ಗೆ ಕಲ್ಲು ಹಾಗೂ ನಾರ್ತ್ ಸೌತ್ಗೆ ಮ್ಯಾಚ್ ಆಗಂಗೆ ನೀಟಾಗಿ ಕಲ್ಲನ್ನ ಅಲ್ಲಿ ಮೆಷರ್ಮೆಂಟ್ ಮಾಡಿ ಇಟ್ಟಿರಬೇಕು. ಎಲೆಕ್ಟ್ರಿಕ್ ಲೈನು, ಅಂಡರ್ ಲೈನು ಹಾಗೂ footpath, individual tree, individual street light ಈ ಥರ ಹಲವಾರು ಬರುತ್ತೆ. ರೋಡು, ಆಮೇಲೆ ರೋಡ್ ಕಾರ್ನರ್ಗಳಲ್ಲಿ, ಫುಟ್ಪಾತ್ಗಳಲ್ಲಿ ನಿಮಗೆ ನೀರು ಹೋಗೋಕ್ಕೆ ದಾರಿ, ಅದೆಲ್ಲ ಈ ಲೇಔಟಲ್ಲಿ ಸಖತ್ತಾಗಿ ಮಾಡವ್ರೆ. ಪ್ಲಸ್ ಇಂಡಿವಿಜುವಲ್ ಸೈಟ್ಗೆ ಸೈಟ್ ನಂಬರು ಹಾಕಿರಬೇಕು ಅಲ್ವರಾ. ಈ ಲೇಔಟ್ನೇ ಸೆಲೆಕ್ಟ್ ಮಾಡೋಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂದರೆ, ಇಲ್ಲಿ ನೋಡಿ ವಾಟ್ರದ್ದು ಸ್ಟೋರೇಜ್ ಟ್ಯಾಂಕ್ ಇದೆ, ಇದು ವಿತ್ ಕನೆಕ್ಷನ್ ಇದೆ. ಎಷ್ಟೋ ಲೇಔಟ್ಗಳಲ್ಲಿ ಕನೆಕ್ಷನ್ ಇರಲ್ಲ. ಪ್ಲಸ್ ಪಾರ್ಕ್ ಇದೆ. ಇನ್ನೊಂದು ಮೇಯ್ನ್ ಥಿಂಗು, ಎಷ್ಟೋ ಲೇಔಟು ನಾನು ವಿಸಿಟ್ ಮಾಡಿದ್ದೀನಿ, ಈ ಥರದ ಒಂದು ಜಾಗನೇ ಇರಲ್ಲ ಲೇಔಟಲ್ಲಿ. ನೀವೇ ನೋಡಿ ಏನಿದು ಅಂತ. ಏನು ಸರ್ ಇದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ನೀವು ಅಂದ್ಕೊಬೋದು. ಸೊ ನಿಮ್ಮ ಲೇಔಟಲ್ಲಿರುವ ಮಲಿನ ನೀರುಗಳನ್ನೆಲ್ಲ ಹೋಗಿ ಪ್ಯೂರಿಫೈ ಮಾಡೋಕ್ಕೆ ಒಂದು ಹಬ್ ಬೇಕಲ್ಲ, ಒಂದು ಜಾಗ ಬೇಕಲ್ಲ, ಅದೇ. ಪ್ಲಸ್ ಪಾರ್ಕು ಎಲ್ಲ ಇದೆ ಸ್ವಾಮಿ. ಈ ಲೇಔಟ್ ನಾನು ಸೆಲೆಕ್ಟ್ ಮಾಡಿದ್ದಕ್ಕೆ ಒಂದೇ ಒಂದು ಕಾರಣ ಏನಪ್ಪ ಅಂದರೆ ಸೇವೇಜ್ ಪಂಪ್ ಹೌಸ್ ಇರೋದು. ಸೊ ಎಷ್ಟೋ ಲೇಔಟ್ಗಳಲ್ಲಿ ಈ ಥರದ ಸೇವೇಜ್ ಪಂಪ್ ಹೌಸ್ ಇರೋದೇ ಇಲ್ಲ. ಸೊ ನೀವು ವಿಸಿಟ್ ಮಾಡಿ ನೋಡಿ, ನಿಮಗೆ ಈ ಥರದ ಒಂದು ಪಂಪ್ ಹೌಸ್ ಇತ್ತು ಅಂದರೆ, ಪ್ಲಸ್ ಇಲ್ಲಿ ನೋಡಿ ಇಂಡಿವಿಜುವಲ್ ಸೈಟ್ಗೆ ಮೂವ್ ಆಗೋಕ್ಕೆ, ನಿಮ್ಮ ಸೈಟ್ಗೆ ಒಳಗೋಗೋಕ್ಕೆ ದಾರಿನೂ ಮಾಡಿಟ್ಟಿದ್ದಾರೆ. ಸೊ ಈ ಥರದ್ದು ನಾನು ಎಲ್ಲೂ ನೋಡೇ ಇರಲಿಲ್ಲ. ಸೊ ನೀವೇನಾದರೂ ನೋಡಿದರೆ ಕಮೆಂಟ್ ಮಾಡಿ. ಹಾಗೆ ಈ ಲೇಔಟು ಅಂದಾಗ ಈ ಥರ ಇರಬೇಕು, ಈ ಥರ ಬೇಸಿಕ್ ಎಮ್ಯುನಿಟಿಗಳನ್ನ ಲೇಔಟ್ ಮಾಡೋರು, ಡೆವಲಪರು ನಿಮಗೆ ಒದಗಿಸ್ಬೇಕು ಅಲ್ವರಾ.